Hi friends, welcome to Rudresh Kotenadu. ಸ್ನೇಹಿತರೆ, ಯಾರೆಲ್ಲ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸು ಅಂದರೆ ಒನ್ ಟು ಟೆಂತು ಮತ್ತು P U C, Degree, I T I, Diploma, master degree ಯಾರೆಲ್ಲ ಓದ್ತಿದ್ದೀರೋ ಅವರಿಗೆ ಓದಲಿಕ್ಕೆ ಅಂತ, ವಿದ್ಯಾಭ್ಯಾಸಕ್ಕೆ ಅಂತ ಸಹಾಯಧನವನ್ನು ಹಲವಾರು ಸರ್ಕಾರ ಇರ್ಬೋದು, ಸರ್ಕಾರದೇತರ ಕಂಪನಿಗಳು ಇರ್ಬೋದು, ಆ, ಇದಕ್ಕೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದೆ. ಅದರಲ್ಲಿ ಒಂದು ಎಚ್ ಡಿ ಎಫ್ ಸಿ ಕಡೆಯಿಂದ, H D F C bank ಕಡೆಯಿಂದ ಅದು ಪರಿವರ್ತನೆ ಸ್ಕಾಲರ್ಶಿಪ್ ಅಂತ ಕೊಡ್ತಾ ಇದ್ದಾರೆ. ಅದು ಎಲ್ಲಾ ವಿದ್ಯಾರ್ಥಿಗಳಿಗೂ ಸಿಗುತ್ತೆ. ಮಿನಿಮಮ್ ಫಿಫ್ಟಿ ಪರ್ಸೆಂಟೇಜ್ ಇರ್ಬೇಕು ನಿಮಗೆ ಎಲಿಜಿಬಿಲಿಟಿ. ಮಿನಿಮಮ್ ಫಿಫ್ಟಿ ಪರ್ಸೆಂಟೇಜ್ ಇದ್ರೆ ಮಿಸ್ ಆಗೋದಿಲ್ಲ ಅಂತ ನಾನು ಹೇಳ್ತೀನಿ. ಅದರಲ್ಲೂ ಎಷ್ಟು ಸಿಗುತ್ತೆ ಅಂತ ಕೇಳ್ಬೋದು ನೀವು, ಸರ್ ಎಸ್ ಬಿಡಿ ಸರ್, ಅದೇ ಕಡಿಮೆ ಕೊಡ್ತಾರೆ ಅಂತ ಕೇಳ್ಬೋದು. ಇಲ್ಲ, ಖಂಡಿತ ಜಾಸ್ತಿನೇ ಕೊಡ್ತಾ ಇದ್ದಾರೆ. ಎಷ್ಟು? ಹದಿನೈದು ಸಾವಿರ ರೂಪಾಯಿದಿಂದ ಎಪ್ಪತ್ತೈದು ಸಾವಿರದವರೆಗೆ ಇದು ಸ್ಕಾಲರ್ಶಿಪ್ ನಿಮಗೆ ಸಿಗ್ತಾ ಇದೆ. ಎಷ್ಟು? ಹದಿನೈದು ಸಾವಿರದಿಂದ ಎಪ್ಪತ್ತೈದು ಸಾವಿರದವರೆಗೂ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಅದು ಯಾವ ರೀತಿ ಇದೆ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಅದರ ನೋಟಿಫಿಕೇಶನ್ ಒಂದು ಸಿಕ್ಕಿದೆ. ನಾನು ಆ ನೋಟಿಫಿಕೇಶನ್ ನಲ್ಲಿ ಏನೇನಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಈ ವಿಡಿಯೋವನ್ನ ನೋಡಿ ಈ ಸ್ಕಾಲರ್ಶಿಪ್ ಬೆನಿಫಿಟ್ ಪಡ್ಕೊಳ್ತೀವಿ ಅನ್ನೋದಿದ್ರೆ ಮೊದಲು ನನ್ನ ಈ Rudresh kotenadu ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಆಗಬೇಕು. ಮತ್ತೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡ್ಬೇಕು. ಹಾಗಾದ್ರೆ ಗೊತ್ತಾಗುತ್ತೆ ನಿಮಗೆ ಏನ್ ಬೇಕು ಏನ್ ಬೇಡ. ಆ, ಮತ್ತೆ ಇದು ಹಾಗೆ ನೀವೇನಾರ ಕಟ್ ಮಾಡಿ ಹಾಗೆ ಬಿಟ್ರೆ ಅಲ್ಲಿ ಹೋದ ಡಾಕ್ಯುಮೆಂಟ್ ಪರದಾಡ್ತೀರಾ. ಇದರಲ್ಲಿ ಮಾಮೂಲಿ ಇಲ್ಲ, ಇದರಲ್ಲಿ ಡಾಕ್ಯುಮೆಂಟ್ ಹೆಚ್ಚಾಗಿ ಕೇಳಿದ್ದಾರೆ. ಮಾಮೂಲಿ ಸ್ಕಾಲರ್ಶಿಪ್ ತರ ಇಲ್ಲ ಇದೆ ಎಚ್ ಡಿ ಎಫ್ ಸಿ. ಹಾಗಾಗಿ ಓಕೆ, ಕೊನೆವರೆಗೂ ಎಲ್ಲ ಸ್ಕಿಪ್ ಮಾಡದೆ ನೋಡಿ, ಮತ್ತೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಎಲ್ಲ ಗ್ರೂಪ್ ಶೇರ್ ಮಾಡಿ. ನಾನು ಹೇಳೋದು ಇಷ್ಟೇ. ಓಕೆ, ನೋಡೋಣ ಬನ್ನಿ. ಈಗ H D F C bank ತನ್ನ ಸಾಮಾಜಿಕ ಹೊಣೆಗಾರಿಕೆ ಸಿ ಎಸ್ ಆರ್ ಯೋಜನೆಯ ಅಡಿಯಲ್ಲಿ H D F C bank Parivartana Education Crisis Scholarship Support ಅಂದ್ರೆ ಇ ಸಿ ಎಸ್ ಎಸ್ ಎಂಬ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡುವ ಮಹತ್ವದ ಯೋಜನೆಯನ್ನ ಜಾರಿಗೊಳಿಸಿದೆ. ಈ ಯೋಜನೆಯ ಉದ್ದೇಶ ಆರ್ಥಿಕವಾಗಿ ಹಿಂದುಳಿದ ಅಥವಾ ಕುಟುಂಬದಲ್ಲಿ ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ಆ ಮುಂದುವರ್ಸಕ್ಕೆ ನೆರವಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವರು ಸ್ಕಾಲರ್ಶಿಪ್ ಅನ್ನ ಕೊಡ್ತಿದ್ದಾರೆ. ಅದರಲ್ಲಿ ಎಲಿಜಿಬಿಲಿಟಿ ಏನಾಗಿರ್ಬೇಕು ಅಂದ್ರೆ, ಮೊದಲನೇದು ಆ ಭಾರತೀಯ ನಾಗರಿಕನಾಗಿರ್ಬೇಕು. ಶಿಕ್ಷಣ ಏನೇನಿರ್ಬೇಕು ಅಂದ್ರೆ ಆ ಒಂದರಿಂದ ಟ್ವೆಲ್ತ್ ವರೆಗೂ ಇರ್ಬೋದು, I T I ಇರ್ಬೋದು, Diploma ಇರ್ಬೋದು, Polytechnic, ಆಮೇಲೆ Undergraduate, U G, post graduate, ಆಮೇಲೆ ಪಿ ಜಿ ವಿದ್ಯಾರ್ಥಿಗಳಿಗೆ ಅರ್ಜಿ ಹಾಕ್ಬೋದು. ಆ, ಶೈಕ್ಷಣಿಕ ಸಾ- ಸಾಧನೆ ಅಂದ್ರೆ ಎಲಿಜಿಬಿಲಿಟಿ ಏನು, ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಅಂತ. ಅದಕ್ಕೆ ನೀವು ಹಿಂದೆ ಏನು ಓದಿರ್ತೀರೋ ಆ ಸರ್ಟಿಫಿಕೇಟ್ ಅಲ್ಲಿ ನಿಮಗೆ ಮಿನಿಮಮ್ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಇರಬೇಕು. ನಂತರ ಕುಟುಂಬದ ವಾರ್ಷಿಕ ಆದಾಯ ಎರಡೂವರೆ ಲಕ್ಷದ ಒಳಗಡೆ ಇರಬೇಕು. ಅದಕ್ಕಿಂತ ಕಡಿಮೆ ಇದ್ರೆ ಬರುತ್ತೆ, ಇಲ್ಲ ಅಂದ್ರೆ ಅದಕ್ಕಿಂತ ಜಾಸ್ತಿ ಇದ್ರೆ ಬರೋದಿಲ್ಲ. ನೆಕ್ಸ್ಟ್ ವಿಶೇಷ ಆದ್ಯತೆ, ಆರ್ಥಿಕ ಅಥವಾ ವೈದ್ಯಕೀಯ ಸಂಕಷ್ಟದಿಂದ ಶಿಕ್ಷಣ ನಿಲ್ಲುವ ಅಪಾಯ ಎದುರಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರಾಮುಖ್ಯತೆ ನೀಡಲಾಗುತ್ತದೆ. ನೆಕ್ಸ್ಟ್ ವಿದ್ಯಾರ್ಥಿಗಳಿಗೆ ನೀಡುವ ಸಹಾಯಧನ ಯಾವ್ದಾದಕ್ಕೆ ಎಷ್ಟೆಷ್ಟು ಅಂತಾನು ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ ಪರ್ಫೆಕ್ಟ್ ಆಗಿ. ಒಂದನೇ ತರಗತಿಯಿಂದ ಆರನೇ ತರಗತಿವರೆಗೂ ಹದಿನೈದು ಸಾವಿರದವರೆಗೂ ಸಿಗುತ್ತೆ.
ಏಳರಿಂದ ಹನ್ನೆರಡನೇ ತರಗತಿ ಅಂದ್ರೆ ಸೆಕೆಂಡ್ ಪಿ ಯು ಸಿ ವರೆಗೂ, ಮತ್ತೆ Diploma, ಮತ್ತೆ I T I, ಮತ್ತೆ Polytechnic ಇವರಿಗೆ ಹದಿನೆಂಟು ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ನೆಕ್ಸ್ಟ್ Undergraduate ಕೋರ್ಸ್ಗಳಿಗೆ, Undergraduate ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಆ ಗ್ರಾಜುಯೇಟ್ ಒಳಗಡೆ ಇರ್ತಕ್ಕಂಥ ಕೋರ್ಸ್ಗಳಿಗೆಲ್ಲ ಮೂವತ್ತು ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ಆಮೇಲೆ Undergraduate professional ಕೋರ್ಸ್ಗಳಿಗೆ ಐವತ್ತು ಸಾವಿರದವರೆಗೂ ಸಿಗುತ್ತೆ. ಪೋಸ್ಟ್ ಗ್ರಾಜುಯೇಟ್ಗಳಿಗೆ, ಪಿ ಜಿಗೆ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಪಿ ಜಿ ಅಂದ್ರೆ ಮಾಸ್ಟರ್ Degree, ಅದಕ್ಕೆ ಮೂವತ್ತೈದು ಸಾವಿರದವರೆಗೂ. ಆಮೇಲೆ ಅದರಲ್ಲಿ post graduate professional ಕೋರ್ಸ್ಗಳಿಗೆ ಎಪ್ಪತ್ತೈದು ಸಾವಿರದವರೆಗೂ ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ. ಓಕೆ ಸರ್, ಇಷ್ಟೆಲ್ಲ ಹೇಳಿದ್ರೆ ಮತ್ತೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅರ್ಜಿ ಹಾಕೋಕೆ ಅಂತ ನೀವು ಕೇಳ್ಬೋದು. ಅದನ್ನು ಕೂಡ ಹೇಳ್ತೀನಿ, ಇದರಲ್ಲಿ ಇದೆ. ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಏನು ಅಂದ್ರೆ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಎರಡನೇದು ಹಿಂದಿನ ವರ್ಷದ ಅಂಕಪಟ್ಟಿ, ಅಂದ್ರೆ ಲಾಸ್ಟ್ ಇಯರ್ ಏನ್ ನೀವು ಪಾಸ್ ಆಗಿ ಬಂದಿರ್ತಾರೋ ಅದರ ಅಂಕಪಟ್ಟಿ, ನೆಕ್ಸ್ಟ್ ಆಧಾರ್ ಕಾರ್ಡು, ನೆಕ್ಸ್ಟ್ ಪ್ರಸ್ತುತ ಕೋರ್ಸಿನ ಪ್ರವೇಶ ದಾಖಲೆ, ಅಂದ್ರೆ ಈಗ ಅಟ್ ಪ್ರೆಸೆಂಟ್ ಏನ್ ಎಜುಕೇಶನ್ ಮಾಡ್ತಿದ್ದೀರೋ ಅದ್ರದ್ದು ಒಂದು ದಾಖಲೆ ಬೇಕು. ಅಂದ್ರೆ ಅಡ್ಮಿಷನ್ ಲೆಟರ್ ಇರ್ಬೋದು, ಅಥವಾ ಫೀಸ್ ರೆಸಿಪ್ಟ್ ಇರ್ಬೋದು, ಅಥವಾ ಬೋನಫೈಡ್ ಸರ್ಟಿಫಿಕೇಟ್, ಇಷ್ಟರಲ್ಲಿ ಯಾವ್ದಾದ್ರು ಒಂದಿದ್ರು ನಡೆಯುತ್ತೆ. ನೆಕ್ಸ್ಟ್ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಕು. ಆಮೇಲೆ ಆದಾಯ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಆಮೇಲೆ ಕುಟುಂಬದ ಆರ್ಥಿಕ ಸಂಕಷ್ಟದ ದಾಖಲೆ ಹೊಂದಿದ್ರೆ, ಏನಾರ ನೀವು ಆರ್ಥಿಕ ಸಂಕಷ್ಟ ಅಂತ ಏನಾರ ಹೊಂದಿದ್ರೆ ಅದರ ದಾಖಲೆ ಇದ್ರೆ ಕೊಡಬಹುದು. ನೆಕ್ಸ್ಟ್ ಅರ್ಜಿ ಪ್ರಕ್ರಿಯೆನ ಆನ್ಲೈನ್ ಅಲ್ಲಿ ಇರುತ್ತೆ. ಆ ಅಧಿಕೃತ ವೆಬ್ಸೈಟ್ ಇದೆ, ಆ ವೆಬ್ಸೈಟ್ ಅಲ್ಲಿ ಹಾಕ್ಬೇಕಾಗುತ್ತೆ. ನೀವು ಬನ್ನಿ, ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಈ ಹೊಸದುರ್ಗದಲ್ಲಿ, ಹೊಸದುರ್ಗ ತಾಲೂಕಲ್ಲಿ ಇರ್ತಕ್ಕಂಥವ್ರು ಆ ಪಾಂಡುರಂಗ ದೇವಸ್ಥಾನದ ಎದುರಿಗೆ ಇಲ್ಲೇ ನೋಡಬಹುದು, ಪಾಂಡುರಂಗ ದೇವಸ್ಥಾನ ಇದೆ, ಶೋ ಮಾಡಪ್ಪ ಒಂಚೂರು. ಆ ದೇವಸ್ಥಾನ ಕಾಣುತ್ತೆ ಆ ಕಡೆ ಹೋಗಿ ಒಂಚೂರು. ಆ ದೇವಸ್ಥಾನದ ಎದುರಿಗೆ ಎಸ್ ವಿ ಪಿ ಕಂಪ್ಯೂಟರ್ ಅಂತ ಇದೆ, ಅಲ್ಲಿ ಬನ್ನಿ. ಎಸ್ ವಿ ಪಿ ಕಂಪ್ಯೂಟರ್ ಅಂತ ಇದೆ. ಆ ಎಸ್ ವಿ ಪಿ ಕಂಪ್ಯೂಟರ್ ಒಳಗಡೆನೆ ನಾನು ಕೂತಿರೋದು. ಆ ಎಸ್ ವಿ ಪಿ ಕಂಪ್ಯೂಟರ್ ಒಳಗಡೆ ಬಂದು ನೀವು ಕೇಳಿ, ಆ ಅರ್ಜಿಯನ್ನ ಹೇಗ್ ಹಾಕ್ಬೇಕು ಏನು ಎಲ್ಲ ಏನೇ ಡಾಕ್ಯುಮೆಂಟ್ ಹೇಳಿದೀನಿ, ನೀವು ಬಂದು ಹಾಕ್ಬೋದು ಸ್ನೇಹಿತರೆ. ಎಲ್ಲರೂ ಕೂಡ ಬನ್ನಿ, ನಾವು ಹಾಕ್ಕೊಡ್ತೀವಿ. ಅದು ಲಾಸ್ಟ್ ಡೇಟ್ ಇನ್ನೇ ಮೂವತ್ತನೇ ತಾರೀಕುವರೆಗೂ ಈ ತಿಂಗಳು ಅಷ್ಟೇ ಇರೋದು. ಬನ್ನಿ ದಯವಿಟ್ಟು. ಅದು ಯಾವ ರೀತಿ ಅಂದ್ರೆ ಆ ವೆಬ್ಸೈಟ್ ಅಲ್ಲಿ ಹೋಗಿ ಅಪ್ಲೈ ಬಟನ್ ಅನ್ನ ಒಂದು ಕ್ಲಿಕ್ ಮಾಡಬೇಕು. ಆಮೇಲೆ ನಿಮ್ದ ಪರ್ಸನಲ್ ಡೀಟೇಲ್ಸ್ ಅನ್ನು ಸರಿಯಾಗಿ ನಮೂದಿಸ್ಬೇಕು. ನೆಕ್ಸ್ಟ್ ಅದಕ್ಕೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ ಗಳನ್ನ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಎಲ್ಲಾ ವಿವರಗಳನ್ನ ಪರಿಶೀಲಿಸಿ ಸಬ್ಮಿಟ್ ಬಟನ್ ಅನ್ನ ಕ್ಲಿಕ್ ಮಾಡಬೇಕು. ಅಲ್ಲಿಗೆ ನಿಮ್ಮ ಅರ್ಜಿ ಯಶಸ್ವಿಯಾಗಿ ಇದೆ ಅಂತ. ನೆಕ್ಸ್ಟ್ ಗಮನಿಸಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅರ್ಜಿ ಕೊಳ್ಳಲು ಇದು ಮೂವತ್ತನೇ ತಾರೀಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು, ಅದೇ ಲಾಸ್ಟ್ ಡೇಟು, ಅಷ್ಟು ಒಳಗಡೆನೆ ಸಲ್ಲಿಸಬೇಕು. ಅರ್ಜಿ ಪ್ರಕ್ರಿಯೆ ಯಾವ ರೀತಿ ಅಂದ್ರೆ, ಆ ಅರ್ಜಿ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ ಅಂದ್ರೆ, ಒಂದು ಅರ್ಜಿಯನ್ನ ಪ್ರಾಥಮಿಕ ಪರಿಶೀಲನೆ ಮಾಡ್ತಾರೆ, ದಾಖಲೆಗಳನ್ನ ದೃಢೀಕರಿಸ್ತಾರೆ, ಅದನ್ನ ಚೆಕ್ ಮಾಡ್ತಾರೆ. ನೆಕ್ಸ್ಟ್ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನ ತಯಾರಿಸ್ಕೊಳ್ತಾರೆ. ನೆಕ್ಸ್ಟ್ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಇಮೇಲ್ ಅಥವಾ ಸಂದೇಶದ ಮೂಲಕ ಮಾಹಿತಿಯನ್ನ ನೀಡ್ತಾರೆ.
ಮುಖ್ಯ ಅಂಶಗಳು: ಒಂದು ಕುಟುಂಬದಿಂದ ಕೇವಲ ಒಬ್ಬ ವಿದ್ಯಾರ್ಥಿಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು. ಸಹಾಯಧನ ಹಣ ನೇರವಾಗಿ ವಿದ್ಯಾರ್ಥಿ ಅಥವಾ ಶಿಕ್ಷಣ ಸಂಸ್ಥೆ ವರ್ಗಾಯಿಸುತ್ತದೆ. ಯೋಜನೆಗೆ ಸಂಬಂಧಿಸಿದ ನಿಯಮಗಳು ಮತ್ತು ಷರತ್ತುಗಳು H D F C bank ಸಮಯಾವಕಾಶದ ಪ್ರಕಾರ ಬದಲಾಯಿಸಬಹುದು. ವಿದ್ಯಾರ್ಥಿಗಳು ಮುಂದಿನ ವರ್ಷವೂ ಸಹಾಯಧನ ಪಡೆಯಲು ರಿನಿವಲ್, ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಬೇಕು. ನೆಕ್ಸ್ಟ್ ಅಧಿಕೃತ ಲಿಂಕ್ಗಳು ಅದು ಇದೆ, W W dot H D F C bank C S S dot com ಅಂತ ಇದೆ. ಅದರಲ್ಲಿ ಹೋಗಿ ನೀವು ಆ, ಸಲ್ಲಿಸ್ಬೋದು ಸ್ನೇಹಿತರೆ. ನೀವೇನಾರ ಸಲ್ಲಿಸ್ತೀವಿ ಅಂದ್ರೆ, ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಅಂಗಡಿಗೆ ಬನ್ನಿ, ಅಥವಾ ನಿಮಗೆ ಗೊತ್ತಿರ್ತಕ್ಕಂಥ ಯಾವ್ದಾರು ಅಂಗಡಿಗೆ ಹೋಗ್ಬೋದು. ಇದೇನಪ್ಪ ಅವ್ನು ನಮ್ಮ ಅಂಗಡಿಗೆ ಬರ್ತಾನೆ ಅಂತ ಹೇಳಕ್ ಹೋಗ್ಬೇಡಿ. ನಿಮಗೆ ಗೊತ್ತಿದ್ರೆ ಯಾವ್ದಾರು ಅಂಗಡಿಗೆ ಹೋಗಿ ಹಾಕ್ಸಿ. ಗೊತ್ತಿಲ್ಲ ಅಂದ್ರೆ ನೇರವಾಗಿ ನಮ್ಮ ಅಂಗಡಿ ಬನ್ನಿ. ಪಾಂಡುರಂಗ ಚೌಟ್ರಿ ಎದುರಿಗಿದೆ, ಎಸ್ ವಿ ಪಿ ಕಂಪ್ಯೂಟರ್ ಅಂತ. ನಮ್ಮ ಹುಡುಗರು ಇರ್ತಾರೆ, ಹಾಕ್ಸೊಂದೋಗಿ, ಅಥವಾ ನಾನೇ ಇರ್ತೀನಿ, ಬಂದು ಹಾಕ್ಸಿ. ಮೂವತ್ತನೇ ತಾರೀಕುವರೆಗೂ ಅರ್ಜಿ ಹಾಕೋದಿಕ್ಕೆ ಟೈಮ್ ಇದೆ. ಒಂದನೇ ಕ್ಲಾಸಿಂದ ಹಿಡಿದು ಅಪ್ ಟು post graduate ವರೆಗೂ ಅರ್ಜಿಯನ್ನ ಸಲ್ಲಿಸಬಹುದು. ಇದರಲ್ಲಿ ಕೇವಲ ಹೆಣ್ಣು ಮಕ್ಕಳು ಅಂತಿಲ್ಲ, ಅದು ಕೇವಲ ಗಂಡು ಮಕ್ಕಳು ಅಂತಿಲ್ಲ, ಎಲ್ಲರೂ ಸಲ್ಲಿಸಬಹುದು. ಆದ್ರೆ ಪರ್ಸೆಂಟೇಜ್ ಮಾತ್ರ ಐವತ್ತು ಪರ್ಸೆಂಟೇಜ್ ಮಿನಿಮಮ್ ಇರಲೇಬೇಕು. ಅದಕ್ಕಿನ್ನ ಕಡಿಮೆ ಇದ್ರೆ ಬರೋದಿಲ್ಲ. ಅಷ್ಟು ಮಾತ್ರ ಹೇಳ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಒಟ್ಟಾರೆ ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಮೊದಲು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಗೊತ್ತಿರ್ತಕ್ಕಂಥ ನಿಮ್ಮ ಸ್ನೇಹಿತರಿಗೂ ಕೂಡ ಹೇಳಿ ಇಂಥ ಕಡೆ ಹಾಕ್ತಾರೆ ಅಂತ. ನೀವು ಮೊದಲು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಹಾಕಿ. ಯಾಕೆಂದ್ರೆ ಈ ಬ್ಯಾಂಕಲ್ಲಿ ಈ ಬ್ಯಾಂಕಿನಲ್ಲಿ ಬರ್ತಕ್ಕಂಥ ಸ್ಕಾಲರ್ಶಿಪ್ ಆಲ್ಮೋಸ್ಟ್ ಆಲ್ ಮಿಸ್ ಆಗೋದಿಲ್ಲ ಇದು ಈ ಬ್ಯಾಂಕ್ನವ್ರದ್ದು, H D F C bank ಅವ್ರದ್ದು. ಸೊ ಹಾಗಾಗಿ ಮೊದಲು ಹಾಕಿ ಸ್ನೇಹಿತರೆ. Okay, thank you.